Jai Bhavani, Jai Shivaji, Amba Bhavani. Shiva, with due respect to Shivaji, ಅವ್ರ ಬಗ್ಗೆ ನನಗೇನು ತಕರಾರಿಲ್ಲ. ಹಾ ಸರ್, ಯಾರು ಶಿವಾಜಿ? ನಮ್ಮ ಉತ್ತರ ಕರ್ನಾಟಕದ ಮೇಲೆ ಪದೇ ಪದೇ ದಾಳಿ ಮಾಡಿ, ಲೂಟಿ ಮಾಡಿ ದೋಚ್ಕೊಂಡು ಹೋದವರು. ದುರಂತ ಏನು ಅಂದ್ರೆ, ಅದೇ ಉತ್ತರ ಕರ್ನಾಟಕದ ನೆಲದ ಪ್ರತಿ ಊರಲ್ಲಿ ಶಿವಾಜಿಯ ಪ್ರತಿಮೆಗಳು. ನಮ್ಮ ಆದಿಕವಿ ಪಂಪ ಹುಟ್ಟಿದ ಊರು ಬನವಾಸಿ, ಅಲ್ಲಿ ಶಿವಾಜಿಯ ಪ್ರತಿಮೆ. ಶಿವಪ್ಪ ನಾಯಕನ ಊರು ಶಿವಮೊಗ್ಗ, ಅಲ್ಲಿ ಶಿವಾಜಿ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಶಿವಾಜಿ. ಇರಬಾರ್ದು ಅಂತ ಹೇಳ್ತಿಲ್ಲ, ಆದ್ರೆ ನಮ್ಮ ನಿಜವಾದ ವೀರ, ಅರ್ಧ ಪ್ರಪಂಚವನ್ನು ಆಳ್ದ, ಪರದೇಶಗಳನ್ನ ಆಳ್ದ, ಉತ್ತರ ಪಥೇಶ್ವರ ಅಂತ ಬಿರುದು ಗಳಿಸ್ಕೊಂಡ, ಹರ್ಷವರ್ಧನ್ನ ಸೋಲ್ಸ್ದ, ಚೋಳರನ್ನ ಸೋಲ್ಸ್ದ, ಅಫ್ಘಾನಿಸ್ತಾನ ತನಕ ಆಳ್ದ ಯಾರು? ಇಮ್ಮಡಿ ಪುಲಿಕೇಶಿ. ದುರಂತ ಏನಂದ್ರೆ, ಇಮ್ಮಡಿ ಪುಲಿಕೇಶಿಯ ನೆಲದಲ್ಲಿ ಇಮ್ಮಡಿಯ ಪುಲಿಕೇಶಿಯ ಪ್ರತಿಮೆ ಎಷ್ಟು ಜಾಗದಲ್ಲಿದೆ, ಎಲ್ಲಿ ನೋಡಿದ್ದೀರಾ? ಆದ್ರೆ ಊರೂರಲ್ಲಿ ಏನ್ ನೋಡ್ತಿದೀವಿ? ಶಿವಾಜಿಯ ಪ್ರತಿಮೆ. ಸುಮ್ಮನೆ ಆಗ್ಬಿಡ್ತಾ ಶಿವಾಜಿಯ ಪ್ರತಿಮೆ? ಅದು ಒಂದು ಯೋಜಿತ ಕುತಂತ್ರ. ಅದು ಹೆಸರಿಗೆ ಏನ್ ಹೇಳ್ತಾರೆ? ಹಿಂದೂ ಸಾಮ್ರಾಜ್ಯವನ್ನ ಉಳಿಸ್ತಾ, ಹಿಂದೂಗಳನ್ನ ರಕ್ಷಣೆ ಮಾಡ್ತಾ ಅಂತ. ಶಿವಾಜಿ ನಿಜವಾಗ್ಲೂ ಚಕ್ರವರ್ತಿಯಾಗಿ ಆಳಿದ್ದು, ಆಕ್ಟಿವ್ ಆಗಿ ಆಳಿದ್ದು 6 ವರ್ಷ. ಏನ್ ಉಳಿಸ್ದ 6 ವರ್ಷದಲ್ಲಿ ಅವನು? ಅಲ್ವಾ? 6 ವರ್ಷದಲ್ಲಿ ಏನ್ ಉಳ್ಸಕ್ ಸಾಧ್ಯ ಆಗತ್ತೆ? ನಿಜ ಹೇಳ್ಬೇಕು ಅಂದ್ರೆ, ಏನು ಮುಸ್ಲಿಮರ ಮೊಘಲರ ದಾಳಿಯಿಂದ ಹಿಂದೂಗಳನ್ನ ಕಾಪಾಡ್ದ ಅಂತ ಹೇಳ್ದಲ್ಲ ಶಿವಾಜಿ, ಅವನ ಉತ್ತರ ಭಾರತವನ್ನೆಲ್ಲ ಮೊಘಲರು ವಶಪಡಿಸಿಕೊಂಡ್ರು. ಆದ್ರೆ ದಕ್ಷಿಣ ಭಾರತ ಯಾವ ರಾಜ್ಯವನ್ನು ಅವರು ಆಳಿದ್ರು? ಯಾವ ರಾಜ್ಯವೂ, ದಕ್ಷಿಣ ಭಾರತ ಯಾವ ರಾಜ್ಯವೂ ಮೊಘಲರ ಕೈಗೆ ಸಿಕ್ಕಲಿಲ್ಲ. ನಮ್ಗೆ ತಾಕತ್ತಿತ್ತು, ನಾವು ಉಳಿಸ್ಕೊಂಡ್ವಿ.